ಅಮೆರಿಕದಲ್ಲಿ ಐಷಾರಾಮಿ ಬಂಗಲೆ, ಮುದ್ದಾದ ಸಂಸಾರ, ಅರಮನೆಯಂತಹ ಬಂಗಲೆ ಅರ್ಧ ಬೆಲೆಗೆ ಮಾರಾಟ, ಪತಿ ಪತ್ನಿ ಮಗಳ ನಿಗೂಢ ಸಾವು, ಸಂಸಾರ ಸಮೇತ ಸಾವಿಗೆ ಶರಣಾದ್ರ ಭಾರತೀಯ ಕುಟುಂಬ. ಇದು ಆತ್ಮಹತ್ಯೆಯೋ ಕೊಲೆಯೋ? ಎಡುನೋವಾ ಟೆಕ್ ಮುಖ್ಯಸ್ಥನ ಕುಟುಂಬದ ನಿಗೂಢ ಸಾವಿಗೆ ನೈಜ ಕಾರಣ ಏನು? ಈ ಫೋಟೋ ನೋಡಿದವರಿಗೆ ಅಬ್ಬಾ, ಈ ಫ್ಯಾಮಿಲಿ ಎಷ್ಟು ಕ್ಯೂಟ್ ಇದೆ ಅಲ್ವಾ ಅಂತ ಅನಿಸದೆ ಇರಲಾರದು. ಆದ್ರೆ ಈ ಕ್ಯೂಟ್ ಫೋಟೋದಲ್ಲಿರೋ ಮೂವರು ಕೂಡ ಮಸಣ ಸೇರಿದ್ದಾರೆ. ಇವರ ಸಂಸಾರ ಜೇನು ಗೂಡಿನಂತಿತ್ತು. ಗುಣದಲ್ಲೂ ಶ್ರೀಮಂತರು, ಹಣದಲ್ಲೂ ಶ್ರೀಮಂತರು. ಆದ್ರೆ ಈ ಶ್ರೀಮಂತ ಭಾರತೀಯ ಸಂಸಾರ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಈ ಫೋಟೋದಲ್ಲಿ ಕಾಣ್ತಿರೋ ಇವರು 57 ವರ್ಷದ RakeshKamal, ಭಾರತೀಯ ಮೂಲದ ಟೆಕ್ ಕಂಪನಿಯ ಮಾಲೀಕ. ಮತ್ತಿವ್ರು ರಾಕೇಶಿಯ ಮಡದಿ 54 ವರ್ಷದ TeenaKamal. ಮತ್ತೀಕೆ ಈ ಇಬ್ಬರ ಮುದ್ದಿನ ಪುತ್ರಿ 18 ವರ್ಷದ ಅರಿಯಾನ. ಇಷ್ಟೊಂದು ಅನ್ಯೋನ್ಯತೆಯಿಂದ ಕಾಣ್ತಿರೋ ಇವರ ಬಾಳಲ್ಲಿ ಆಗಿದ್ದೇನು? ಸಂಸಾರ ಏನೋ ಸುಖವಾಗಿ ನಡೀತಾ ಇತ್ತು. ಹೇಳಿ ಕೇಳಿ ಅಮೆರಿಕದಲ್ಲಿ ವಾಸ ಬೇರೆ, ಆಹಾರ ಬಟ್ಟೆಗೇನು ಕಮ್ಮಿ ಇರೋದಿಲ್ಲ ಅಂತ ನಿಮಗನ್ನಿಸಬಹುದು. ಆದ್ರೆ ಇಲ್ಲಿ ಇವರ ಸಾವಿಗೆ ಕಾರಣ ಆಗಿದ್ದೇ ಆರ್ಥಿಕ ದಿವಾಳಿತನ ಎನ್ನಲಾಗ್ತಿದೆ. ಇರೋದಕ್ಕೆ ಒಂದು ಮನೆ, ಜೀವನ ಸಾಗಿಸೋಕೆ ಸ್ವಲ್ಪ ಹಣ, ಉಡೋಕೆ ಬಟ್ಟೆ, ತಿನ್ನೋಕೆ ಆಹಾರ, ಇಷ್ಟಿದ್ರೆ ಸಾಕು ಜೀವನ ಸಾಗಿಸೋಕೆ. ಆದ್ರೆ ಇನ್ನೂ ಜೀವನದಲ್ಲಿ ಶ್ರೀಮಂತರಾಗ್ಬೇಕು, ಹಣ ಸಂಪಾದನೆ ಮಾಡ್ಬೇಕು ಅಂತ ಅದೆಷ್ಟೋ ಜನ ವಿದೇಶಕ್ಕೆ ತೆರಳಿ ತಮ್ಮ ಬುದ್ಧಿವಂತಿಕೆ ಉಪಯೋಗಿಸಿ ಕಂಪನಿ ಸ್ಥಾಪಿಸಿ ತಮ್ಮದೇ ಆದ ಛಾಪು ಮೂಡಿಸಿ ಹಣ ಗಳಿಸ್ತಾರೆ. ಅದರಲ್ಲಿ 80% ಜನ ಹಣ ಸಂಪಾದನೆ ಮಾಡಿ ಉತ್ತುಂಗಕ್ಕೆ ಏರಿದ್ರೆ ಇನ್ನೂ ಕೆಲವರು ಏನೂ ಸಾಧಿಸಲಾಗದೆ ವಾಪಸ್ಸಾಗಿದ್ದು ಉಂಟು. ಇನ್ನೂ ಕೆಲವರು ಯಶಸ್ಸಿನ ಉತ್ತುಂಗಕ್ಕೆ ಏರಿ ಪುನಃ ಕೆಳಗೆ ಬಿದ್ದಿದ್ದು ಉಂಟು. ಇದೇ ಸಾಲಿಗೆ ಸೇರಿದ್ರು ಎನ್ನಲಾಗ್ತಿದೆ ಈ RakeshKamal ಫ್ಯಾಮಿಲಿ. ಆದ್ರೆ ಇದೀಗ ಈ ಮೂವರು ಕೂಡ ಅಮೆರಿಕದ ಮ್ಯಾಸಚ್ಯೂಸೆಟ್ಸ್ನಲ್ಲಿರೋ RakeshKamal ಬಂಗಲೆಯಲ್ಲಿ ಡಿಸೆಂಬರ್ 29 ಗುರುವಾರದಂದು ಶವವಾಗಿ ಪತ್ತೆಯಾಗಿದ್ದಾರೆ. ಇನ್ನೊಂದು ವಿಚಾರ ಅಂದ್ರೆ ಇವರ ಮೃತದೇಹ ಪತ್ತೆಯಾದ ಜಾಗದಲ್ಲೇ ಬಂದೂಕು ಕೂಡ ಪತ್ತೆಯಾಗಿದೆ. ಹಾಗೂ ಈ ಬಂದೂಕಿಗೆ ಯಾವುದೇ ಪರವಾನಗಿ ಕೂಡ ಇಲ್ವಂತೆ. ಹಾಗಿದ್ರೆ ಈ ಫ್ಯಾಮಿಲಿ ಸಾವಿಗೆ ಶರಣಾಗಿದ್ದಾರೆ ಅನ್ನೋದು ತಿಳಿದಿದ್ದಾದ್ರೂ ಯಾವಾಗ ಅನ್ನೋದನ್ನ ನೋಡೋದಾದ್ರೆ ಈ ಮೂವರ ಧ್ವನಿ ಹಾಗೂ ಈ ಮೂವರನ್ನು ಕೂಡ ಹೊರಗೆ ಕಾಣದ ಸಂಬಂಧಿಕರು ಅನುಮಾನ ಬಂದು ಈ ಬಂಗಲೆಗೆ ಬರ್ತಾರಂತೆ. ಆದ್ರೆ ಆ ಬಂಗಲೆಯಲ್ಲಿ ಮೂವರ ಮೃತದೇಹ ಪತ್ತೆಯಾಗುತ್ತೆ. ಇದನ್ನ ಕಂಡು ಶಾಕ್ ಆದ ಕುಟುಂಬಸ್ಥರು 911 ನಂಬರಿಗೆ ಕರೆ ಮಾಡಿ ಪೊಲೀಸರಿಗೆ ಮಾಹಿತಿ ನೀಡ್ತಾರೆ. ಆ ಬಳಿಕ ಸ್ಥಳಕ್ಕೆ ಬಂದ ಪೊಲೀಸರು ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸ್ತಾರೆ. ಭಾರತದಲ್ಲಿಯೇ ವಿದ್ಯಾಭ್ಯಾಸ ಸಂಪೂರ್ಣ ಮಾಡಿದ್ದ RakeshKamal ದೂರದ ಅಮೆರಿಕಾಗೆ ತೆರಳಿ ಅಲ್ಲಿ ಎಡುನೋವಾ ಎಂಬ ಎಡ್ಟೆಕ್ ಕಂಪನಿಯನ್ನ ಸ್ಥಾಪಿಸ್ತಾರೆ.
ರಾಕೇಶ್ರನ್ನ ಎಲ್ಲರೂ ಪ್ರೀತಿಯಿಂದ ಲಿಕ್ ಅಂತ ಕರಿತಾ ಇದ್ರಂತೆ. ಇವರು ಬೋಸ್ಟನ್ ವಿಶ್ವವಿದ್ಯಾನಿಲಯ ಹಾಗೂ MIT Sloan School of Management ಮತ್ತು ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಪದವೀಧರರಾಗಿದ್ರಂತೆ. ಇವರು ತಮ್ಮದೇ ಸಂಸ್ಥೆ ಪ್ರಾರಂಭಿಸೋಕು ಮುನ್ನ ಶಿಕ್ಷಣ ಸಮಾಲೋಚನಾ ಕ್ಷೇತ್ರದಲ್ಲಿ ಹಲವು ಹುದ್ದೆಗಳನ್ನ ಹೊಂದಿದ್ರಂತೆ. ಟೀನಾ ಮತ್ತು ರಾಕೇಶ್ ಇಬ್ರು ಉನ್ನತ ಶಿಕ್ಷಣ ಪದವೀಧರರಾಗಿದ್ದು 2016ರಲ್ಲಿ ಎಡುನೋವಾ ಎಂಬ ಎಡ್ಟೆಕ್ ಕಂಪನಿಯನ್ನ ಸ್ಥಾಪನೆ ಮಾಡ್ತಾರೆ. ಈ ಕಂಪನಿಯ ಮುಖ್ಯ ಉದ್ದೇಶ ಮಧ್ಯಮ ಶಾಲೆಯಿಂದ ಕಾಲೇಜಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ನೀಡೋದು. ಆರ್ಥಿಕ ಮುಗ್ಗಟ್ಟಿಗೆ ಸಿಲುಕಿ ಈಗ ಈ ಕಂಪನಿಯನ್ನ ಬಂದ್ ಮಾಡಲಾಗಿದೆ. ಇನ್ನು ಇವರ ಐಷಾರಾಮಿ ಬಂಗಲೆಯಂತೂ ಯಾವ ಅರಮನೆಗೂ ಕಮ್ಮಿ ಇರಲಿಲ್ಲ. ಯಾಕೊತ್ತಾ? ಈ ಬಂಗಲೆ ನೋಡಿದ್ರೆ ಥೇಟ್ ಇಂದ್ರಲೋಕದಂತೆಯೇ ಭಾಸವಾಗುತ್ತೆ. ಈ ಬಂಗಲೆಯಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 27 ರೂಮ್ಗಳಿದ್ವು. ಇನ್ನು ಈ ಬಂಗಲೆಯ ಬೆಲೆ ಹೇಳೋದಾದ್ರೆ ನೀವು ಅಚ್ಚರಿ ಪಡ್ತೀರೇನೋ. ಈ ಬಂಗಲೆ ಬೆಲೆ 6.8 ಮಿಲಿಯನ್ US dollar ಅಂದ್ರೆ ನೀವು ನಂಬಲೇಬೇಕು. ಇಷ್ಟೊಂದು ಬೆಲೆ ಬಾಳುವ ಈ ಐಷಾರಾಮಿ ಬಂಗಲೆ ಈಗ ಅರ್ಧ ಬೆಲೆ ಅಂದ್ರೆ ಕೇವಲ $3 ಮಿಲಿಯನ್ ಮಾರಾಟ ಮಾಡಿ ಸಂಸಾರ ಕೊನೆಯುಸಿರೆಳೆದಿದೆ. ಹಾಗಿದ್ರೆ ಈ ಸುಂದರ ಸಂಸಾರದ ಮೇಲೆ ಯಮನ ಕಣ್ಣು ಬಿದ್ದಿದ್ದಾದ್ರೂ ಯಾಕೆ? ಈ ರಾಯಲ್ ಬಂಗಲೆ ಮಾರಾಟ ಮಾಡೋಕೆ ಕಾರಣ ಏನು ಅನ್ನೋದನ್ನ ನೋಡೋಣ. ಮೊದಲನೆಯದಾಗಿ RakeshKamal ಆರ್ಥಿಕವಾಗಿ ಕುಗ್ಗಿ ಹೋಗಿದ್ರಂತೆ. ಇದೇ ಕಾರಣಕ್ಕೆ ಕಳೆದ ವರ್ಷ ಸೆಪ್ಟೆಂಬರ್ 2022ರಲ್ಲಿ RakeshKamal ಪತ್ನಿ TeenaKamal ಫೆಡರಲ್ ನ್ಯಾಯಾಲಯಕ್ಕೆ ದಿವಾಳಿತನಕ್ಕೆ ಅರ್ಜಿಯನ್ನ ಕೂಡ ಸಲ್ಲಿಸಿದ್ರಂತೆ. ಆದ್ರೆ ದುರಾದೃಷ್ಟವಶಾತ್ ದಾಖಲೆಗಳ ಸಮಸ್ಯೆಯ ಕಾರಣ ಈ ಪ್ರಕರಣವನ್ನ ನ್ಯಾಯಾಲಯ 2 ತಿಂಗಳ ಬಳಿಕ ವಜಾಗೊಳಿಸುತ್ತೆ. ಇದೇ ವಿಚಾರ ಹಾಗೂ ಬಡತನದಿಂದ ಕುಟುಂಬದ ಬದುಕು ಕೊಚ್ಚಿ ಹೋಗಿತ್ತು. ಈ ಆಘಾತದಿಂದ ನೊಂದಿದ್ದ ಕುಟುಂಬದ ಸದಸ್ಯರು ಬಡತನದಲ್ಲಿ ಬದುಕು ಸಾಗಿಸಲು ಸಾಧ್ಯವಾಗದೆ ಸಾವನ್ನಪ್ಪಿರುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಆದ್ರೆ ಇವರ ಮೃತದೇಹಗಳ ಪಕ್ಕ ಬಂದೂಕು ಸಿಕ್ಕಿರೋದು ಹಲವು ಅನುಮಾನಗಳಿಗೆ ಕಾರಣ ಆಗಿದೆ. ಇತ್ತ ಪುತ್ರಿ AriannaKamal ಮಿಡ್ಲ್ಬರಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ರಂತೆ. ಓದೋದ್ರಲ್ಲೂ ಕೂಡ ಮುಂದಿದ್ರು, ಹಾಗೆ ತಮ್ಮ ಸುತ್ತಮುತ್ತ ಇದ್ದೋರನ್ನು ಕೂಡ ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ರಂತೆ. ಈಗ ಇಂತಹ ಉತ್ತಮ ವಿದ್ಯಾರ್ಥಿಯನ್ನ ಕಳೆದುಕೊಂಡ ಮಿಡ್ಲ್ಬರಿ ಕಾಲೇಜು ಸಂತಾಪ ಸೂಚಿಸಿದೆ. ಪ್ರಾಸಿಕ್ಯೂಟರ್ ಮೈಕೆಲ್ ಮೊರಿಸೆ ಪತ್ರಿಕಾ ಪ್ರಕಟಣೆಯ ಪ್ರಕಾರ ಮೃತದೇಹಗಳ ಪರಿಶೀಲನೆಯ ನಂತರ ಟೀನಾ ಹಾಗೂ ಅವರ ಮಗಳು ಗುಂಡೇಟಿಗೆ ಬಲಿಯಾಗಿದ್ದಾರೆ ಅಂತ ಮರಣೋತ್ತರ ಪರೀಕ್ಷೆಯಲ್ಲಿ ತಿಳಿದು ಬಂದಿದೆ. ಮೊದಲು RakeshKamal ಪತ್ನಿ ಮಗಳಿಗೆ ಗುಂಡು ಹಾರಿಸಿ ಬಳಿಕ ತಾನು ಸ್ವಯಂ ಪ್ರೇರಿತವಾಗಿ ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ವರದಿ ಮಾಡಿದ್ದಾರೆ. ಇನ್ನು ಕೆಲ ವರದಿಗಳ ಪ್ರಕಾರ ಕೌಟುಂಬಿಕ ಕಲಹಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ವರದಿಯಾಗಿದೆ. ಆದ್ರೆ ಇವೆಲ್ಲ ಪ್ರಶ್ನೆಗಳಿಗೂ ಪೊಲೀಸರು ಸಂಪೂರ್ಣ ತನಿಖೆ ನಡೆಸಿದ ಬಳಿಕ ಉತ್ತರ ಸಿಗಲಿದೆ. ಒಟ್ನಲ್ಲಿ ಶ್ರೀಮಂತಿಕೆಗಾಗಿ ದುಡಿದು ಸಿರಿವಂತಿಕೆ ಕಂಡು ಬಡವರಾಗಿ ಸಾವನ್ನಪ್ಪಿದ ಈ ಮೂವರ ಸಾವು ನಿಜಕ್ಕೂ ಬೇಸರದ ಸಂಗತಿ. ಅದೇನೇ ಇರ್ಲಿ, ಕಷ್ಟ ಬಂದಾಗ ಆತ್ಮಹತ್ಯೆ ಮಾಡಿಕೊಳ್ಳೋದು ಒಂದೇ ಮಾರ್ಗ ಅಲ್ಲ. ಆ ಮಾರ್ಗ ಬಿಟ್ಟು ಕಷ್ಟ ಎದುರಿಸಿ ಜೀವನದಲ್ಲಿ ಮುಂದೆ ಸಾಗೋದೇ ನಿಜವಾದ ಜೀವನದ ಸಾಧನೆ. ಯಾರೂ ಕೂಡ ಆರ್ಥಿಕ ಕೊರತೆ ಬಂದಾಗ ಅಥವಾ ಇನ್ನಿತರ ಸಮಸ್ಯೆ ಬಂದಾಗ ಆತ್ಮಹತ್ಯೆಗೆ ಯತ್ನಿಸದಿರಿ ಅನ್ನೋದು.